ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Ninagaagi ಸಂಚಿಕೆಯಲ್ಲಿ ಆಗುತ್ತಿರುವ ತಿರುವನ್ನು ನೋಡೋಣ ಬನ್ನಿ. ಹೊಸ ತಿರುವಿನೊಂದಿಗೆ ಹೊಸ ಅಧ್ಯಾಯ ಶುರುವಾಗುತ್ತಿದೆ. Ninagaagi ಸಂಚಿಕೆಯಲ್ಲಿ ಜೀವನಪ್ಪನಾದ ಜಗದೀಶ್ ಚಂದ್ರನ ಫೋಟೋ ಮುಂದೆ ಮನೆಯವರೆಲ್ಲ ನಿಂತುಕೊಂಡು ಸಂತಾಪವನ್ನು ಸೂಚಿಸುತ್ತಿರ್ತಾರೆ. ಆ ಸೂಚಿಸುತ್ತಿರುವಾಗ ಅವನ ತಮ್ಮ Kapil, ಅಮ್ಮ ಮತ್ತು ಅವನ ಚಿಕ್ಕಮ್ಮ ಮೂರು ಜನ ವ್ಯಾಘ್ರ ರೂಪಗಳಾಗಿ ಪರಿವರ್ತನೆಗೊಂಡು ನೋಡುತ್ತಿರ್ತಾರೆ. ಹಾಗೆ ದೊಡ್ಡ ವ್ಯಾಘ್ರವನಾಗಿ ಅವನ ತಮ್ಮ Raana ಕೂಡ ವ್ಯಾಘ್ರ ರೂಪದಲ್ಲಿರ್ತಾನೆ. ಆದರೆ ಹಸುಕುಸುಗಳಾಗಿರುವಾಗ ಅವನ ತಂಗಿ Devi, ಅವನ ಚಿಕ್ಕ ಅಂದರೆ ಜಗದೀಶ್ ಚಂದ್ರನ ತಮ್ಮ, ಹಾಗೆ ಅವನ ಹೆಂಡತಿ ಮೂರು ಜನ ಅಸಹಾಯಕರು, ಅಲ್ಲಿ ಒಳ್ಳೆಯವರಂತೆ ಇರುವವರು. ಅವರು ಅವರ ಕಣ್ಣೀರಿಗೆ ಬೆಲೆ ಸಿಗಲೇಬೇಕು. ಇಷ್ಟು ದಿನ ಕಣ್ಣೀರು ಹಾಕುತ್ತಿರ್ಬೇಕಾದ್ರೆ ಅದನ್ನು ನೋಡ್ಕೊಳ್ಳೋಕ್ಕೆ ಜಗದೀಶ್ ಚಂದ್ರರಿದ್ದರು. ಆದರೆ ಈಗ ಆ ಕಣ್ಣೀರಿಗೆ ಸಾಂತ್ವನ ಹೇಳೋಕ್ಕೆ, ಸಮಾಧಾನ ಮಾಡೋದಕ್ಕೆ ಯಾರೂ ಇರಲ್ಲ. ಹಾಗಾಗಿ ಈ ಮೂರು ಜನ ವ್ಯಾಘ್ರ ರೂಪದಲ್ಲಿರುವಂಥ ಮನುಷ್ಯರೇ ಅಲ್ಲ. ಹಾಗೆ Raana ಕೂಡ ಅವನು ಒಳ್ಳೆಯವನಲ್ಲ. ಅವನ ಮುಖ ಕಳಚಿ ಬೀಳಲೇಬೇಕು. ಅವನು ಎಂಥವನು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಬೇಕು. ಹಾಗೆ ಈ ಸಂಚಿನ ರೂಪದಲ್ಲಿರುವಂಥ ಮನೆ ಮಂದಿಯಾಗೆಲ್ಲ ಪಾಠ ಕಲ್ಸೋಕ್ಕೆ ಅಂತ ಒಬ್ಬ ಬರಲೇಬೇಕು. ಅದೇ ನಮ್ಮ Jeeva. Jeeva ಕಾಲಿಟ್ಟು ಬಲಗಾಲಿಟ್ಟು ಮನೆಯೊಳಗೆ ಬರ್ತಾನೆ. ಮನೆಯೊಳಗೆ ಬರ್ಬೇಕಾದ್ರೆ ಬೆಂಕಿಯ ವಾತಾವರಣವಾಗಿರುತ್ತೆ. ಅವನು ಬರೋದು ಬಿರುಗಾಳಿ ಬೆಂಕಿಗಳಿಗೆ ಸಮವಾಗಿರುತ್ತೆ. ಅವನು ಒಳಗೆ ಬರೋದನ್ನು Raana ದೂರದಿಂದಲೇ ನೋಡುತ್ತಾ ಇವನ್ಯಾಕೆ ಇಲ್ಲಿಗೆ ಬಂದ ಅಂತ ಯೋಚನೆ ಮಾಡ್ತಿರ್ತಾನೆ. ಜೀವನ್ ಜೊತೆ Rachana, Krishna ಹಾಗೆ Bala ನಾಲ್ಕು ಜನ ಒಳಗೆ ಬರ್ತಾರೆ. ಒಳಗೆ ಬರ್ತಾ ಅವನ ತಂದೆ ಫೋಟೋನ ನೋಡ್ತಾ ಮುಂದೆ ಬರ್ತಾನೆ. ಇಷ್ಟು ದಿನ ಆಗಿದ್ದೇ ಒಂದು, ಇನ್ಮೇಲೆ ಆಗೋದೇ ಒಂದು ಅಂತ ಹೇಳ್ತಾ ಅಲ್ಲಿಂದ ಬಂದು ಫೋಟೋ ಮುಂದೆ ನಿಂತ್ಕೊಳ್ತಾನೆ. ನಿಂತ್ಕೊಳ್ಳೋಕ್ಕೂ ಮೊದಲು ಅದನ್ನು ಅವ್ನು ಬರ್ತಿರೋದನ್ನು ಅವನ ಚಿಕ್ಕಪ್ಪ, ಅವರಮ್ಮ ನಾಲ್ಕು ಜನ ಅವನು ಬರೋದನ್ನು ನೋಡ್ತಾರೆ. ಇಲ್ಲಿ Kapil ಗೆ ಇವ್ನ್ಯಾಕೆ ಇಲ್ಲಿ ಬಂದ ಅಂತ ಯೋಚನೆ ಶುರು ಆಗಿರುತ್ತೆ. ಹಾಗೆ ಅವನ ದೊಡ್ಡಮ್ಮಗೂ ಕೂಡ, ಅಂದರೆ ಜಗದೀಶ್ ಚಂದ್ರನ ಎರಡನೇ ಹೆಂಡತಿ Raana ಗೆ ಕೂಡ ಇವನು ಯಾಕೆ ಇಲ್ಲಿ ಬಂದು ಮಾತಾಡ್ತಿದ್ದಾನೆ ಅಂತ ಅವನಿಗೆ ಭಯ ಶುರು ಆಗುತ್ತೆ. ಅದೇ Jeeva ಬಂದು ಫೋಟೋ ಮುಂದೆ ಇರೋಂಥ ಹೂಗಳನ್ನ ತೊಗೊಂಡು ಅವರಪ್ಪನ ಫೋಟೋಗೆ ಹಾಕೋಕ್ಕೂ ಮುಂಚೆ, ಇಷ್ಟು ದಿನ ಆಗಿದ್ದು ಬೇರೆ, ಇನ್ನು ಮುಂದೆ ಆಗೋದು ಬೇರೆ, ಅಪ್ಪನ ಕರ್ತವ್ಯ ಏನು, ಮಗನ ಕರ್ತವ್ಯ ಅನ್ನೋದನ್ನು ಎಲ್ಲ ಲೆಕ್ಕ ಚುಕ್ತಾ ಮಾಡೋಕ್ಕೆ ಬಂದಿರೋದು. ನೀವು ಮಾಡಿದ್ದು, ನೀವು ಅಂದ್ಕೊಂಡಿದ್ದು, ನಿಮ್ಮ ಕೊನೆಯ ಆಸೆಗಳನ್ನ ನಾನು ನೆರವೇರಿಸ್ತೀನಿ, ನೆರವೇರಿಸಿನೇ ನಾನು ತೀರೋದು. ಅಲ್ಲಿವರೆಗೂ ನಾನು ಸುಮ್ಮನೆ ಇರೋನಲ್ಲ. ನಿಮ್ಮ ಮಗನಾಗಿ ನೀವು ಅಂದ್ಕೊಂಡಿದ್ದನ್ನು ಮಾಡಿನೇ ಮಾಡ್ತೀನಿ. ಇದು ನಾನು ಮಾಡ್ತಿರೋ ಶಪಥ, ಇದು ನಾನು ನಿಮಗೆ ಕೊಡ್ತಿರೋ ಮಾತನ್ನು ಹೇಳಿ ಅವ್ನ ಫೋಟೋ ಮುಂದೆ ಇರೋಂಥ ಹೂವನ್ನು ತೆಗೆದು ಅವ್ರ ಫೋಟೋಗೆ ಹಾಕಿ ಅವ್ನು ನಮಸ್ಕರಿಸ್ತಾನೆ. ನಮಸ್ಕರಿಸ್ಬೇಕಾದ್ರೆ ಅವನ ಕಣ್ಣಲ್ಲಿ ಎಲ್ರ ಮೇಲಿರೋಂಥ ದ್ವೇಷ, ಎಲ್ರ ಮೇಲಿರೋಂಥ ಕೋಪ, ಕಣ್ಣು ಕೆಂಪಾಗಿ ಕಣ್ಣು ದೊಡ್ಡದಾಗಿ ಬಿಡ್ತಾ ಹೇಳುತ್ತಾನೆ. ಇದನ್ನು ಹೇಳಬೇಕಾದ್ರೆ Kapil, Raana ಎಲ್ಲರೂ ಅವನನ್ನು ಇವನೇನು ಹೇಳ್ತಿದ್ದಾನೆ ಅಂತ ಏನೂ ಮಾತಾಡೋಕ್ಕಾಗದೆ ಅಸಹಾಯಕ ನಿಂತಿರ್ತಾರೆ. ಆಗ Jeeva ಹೇಳ್ತಾನೆ, ತಂದೆಯ ಕರ್ತವ್ಯ ನಿಭಾಯಿಸೋದು ನನ್ನ ಕರ್ತವ್ಯ, ನಾನು ಇದನ್ನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ Rachana, ನೀವೊಬ್ಬರೇ ಅಲ್ಲ, ನಾನು ನಿಮ್ಮ ಜೊತೆ ಇದ್ದು ನಿಮಗೆ ನಾನು ಸಹಾಯ ಮಾಡ್ತೀನಿ, ನೀವು ಅಲ್ಲ ನಾವು ಅಂತ ಹೇಳಿ Jeeva ಅಂತ Rachana ಜೀವಾಗೆ ಹೇಳ್ತಾಳೆ. ಅದನ್ನು Jeeva ಕೇಳಿಸ್ಕೊಂಡು Rachana ಕಡೆ ತಿರುಗಿ ಅವನಿಗೆ ಒಂದು ಸಮಾಧಾನಕರವಾಗಿರೋಂಥ ಭಾವನೆ ಬರುತ್ತೆ. ನನ್ನ ಜೊತೆ ಹೆಂಡತಿಯಾಗಿ ತಾಳಿ ಕಟ್ಟಿದ ಮೇಲೆ ಹೆಂಡತಿಯಾಗಿ ಸತಧರ್ಮಿಯಾಗಿ ನಾನು ಏನು ಮಾಡ್ತೀನೋ ಅದ್ರ ಜೊತೆ ಇರ್ತೀನಿ ಅನ್ನೋ ಧೈರ್ಯ ಹೇಳಿದ್ರು ಅನ್ನೋ ಕಾರಣಕ್ಕೆ Rachana ನ ನೋಡಿ ಖುಷಿ ಪಡ್ತಾನೆ. ಇಲ್ಲಿ ಅವರು ಮೂರು ಜನಕ್ಕೆ ಹೊಸ, ಇವರೆಲ್ಲರ ಪ್ರಪಂಚಕ್ಕೆ ಅವರು ನಾಲ್ಕು ಜನ ಹೊಸದಾಗಿ ಬರ್ತಾರೆ. ಅವರು ಹೊಸ ಪ್ರಪಂಚಕ್ಕೆ ಕಾಲಿಡ್ತಿದ್ದಾರೆ. ಆದರೆ ಇವ್ರು ನಾಲ್ಕು ಜನಕ್ಕೆ ಅದು ಹೊಸ ಸವಾಲಾಗಿರುತ್ತೆ. ಈ ಹೊಸ ಪ್ರಪಂಚದಲ್ಲಿ ಈ ಹೊಸ ಸವಾಲಿಗೆ ಇವ್ರು ನಾಲ್ಕು ಜನ ಹೇಗೆ ತಯಾರಾಗಿರ್ತಾರೆ ಅನ್ನೋದೇ ಇರುವಂಥ ಮುಂದಿನ ಭಾಗಗಳು. ಈ ಭಾಗಕ್ಕೆ Ninagaagi ಹೊಸ ತಿರುವೇ ತಗೊಳುತ್ತೆ. ಈ ಹೊಸ ತಿರುವಿಗೆ, ಈ ಹೊಸ ಬದಲಾವಣೆಗೆ ಎಲ್ಲರೂ ಮುನ್ನುಡಿ ಬರೆಯೋಣ. ಹಾಗೆ ಎಲ್ಲರೂ ಇದಕ್ಕೆ ಹಾರೈಸೋಣ, ಚೆನ್ನಾಗಿ ಆಗಲಿ ಅಂತ. ಇನ್ನು ಮುಂದೆ Ninagaagi ಹೊಸ ತಿರುವಿನಲ್ಲಿ ಬರುತ್ತೆ, ಹೊಸ ಅಧ್ಯಾಯವೇ ಶುರು ಆಗುತ್ತೆ. ಏನು ಅಧ್ಯಾಯವನ್ನು ನೋಡೋಣ, ಅಪ್ಪ ಮಗನ ಸಂಬಂಧದ ಅಧ್ಯಾಯ ಹೆಂಗಿರುತ್ತೆ ಏನು ಅನ್ನೋದನ್ನು ನೋಡೋಣ. Ninagaagi ನೋಡ್ತಾ ಇರೋಣ. ಕಾಪಾಡಿ.